ಎಲ್ಲರೂ ಶಾಂತಿ, ವಾತ್ಸಲ್ಯ, ಪ್ರೀತಿ ಮೈಗೂಡಿಸಿಕೊಂಡು ನಡೆದಾಗ ಈ ರಕ್ಷಾಬಂಧನಕ್ಕೆ ಅರ್ಥ ಬರುತ್ತದೆ: ಸುನಂದಕ್ಕ. ಕುಕನೂರು ಪಟ್ಟಣದ ಬ್ರಹ್ಮಾಕುಮಾರಿ ಈಶ್ವರಿ ವಿಶ್ವ ವಿದ್ಯಾಲಯ ಸೇವಾ ಕೇಂದ್ರದಿಂದ ವಿವಿಧ ಇಲಾಖೆಗಳ ಅಧಿಕಾರಿಗಳಿಗೆ ಮತ್ತು ರಾಜಕೀಯ ಮುಖಂಡರುಗಳಿಗೆ ರಕ್ಷಾ ಬಂಧನ ಕಾರ್ಯಕ್ರಮದಲ್ಲಿ ರಾಖಿಯನ್ನು ಕಟ್ಟುವ ಮೂಲಕ ಸ್ನೇಹ ಪ್ರೀತಿ ಬಾಂಧವ್ಯದಿಂದ ಸರ್ವರೂ ಸಹಬಾಳ್ವೆಯಿಂದ ಬಾಳಲಿ ಎಂದು ಬ್ರಹ್ಮಾಕುಮಾರಿ ವಿಶ್ವ ವಿದ್ಯಾಲಯದ ಸಂಚಾಲಕರಾದ ಸುನಂದಕ್ಕ ಮಾತನಾಡಿದರು. ಇಂದಿನ ಯುಗಮಾನದಲ್ಲಿ ರಕ್ತ ಸಂಬಂಧಗಳಿಗೂ ಹಾಗೂ ಪ್ರೀತಿ, ವಾತ್ಸಲ್ಯ, ಮಮತೆ, ಸಂಬಂಧಗಳು, ಕುಟುಂಬ, ಹಿರಿಯರು ಕಿರಿಯರು ಎಂದು ಗೌರವ ನೀಡುವ ಸಂಪ್ರದಾಯವನ್ನು ರೂಢಿಸಿಕೊಳ್ಳಬೇಕು. ದ್ವೇಷ ಅಸೂಯೆಯಿಂದ ಜಗತ್ತಿನಲ್ಲಿ ಏನೂ ಕೊಂಡೊಯ್ಯುವುದಿಲ್ಲ. ಎಲ್ಲವನ್ನೂ ಇಲ್ಲೇ ಬಿಟ್ಟು ಹೋಗುವ ಜೀವನಕ್ಕೆ, ನಾಲ್ಕು ದಿನದ ಬದುಕಿಗೆ ತಂದೆ ತಾಯಿ, ಅಣ್ಣ, ಅಕ್ಕ, ತಂಗಿ, ರಕ್ತ ಸಂಬಂಧಿಗಳನ್ನು ಅರಿತು ಸಹಾಯಗಳನ್ನು ಮಾಡಿದಾಗ ಸಂಪ್ರದಾಯಗಳು ಉಳಿಯಲು ಸಾಧ್ಯ. ನಾಡಿನ ಎಲ್ಲಾ ಜನರು ಸುಭಿಕ್ಷವಾಗಿರಲಿ ಎಂದು ಪ್ರತಿವರ್ಷವೂ ರಕ್ಷಾಬಂಧನ ಕಾರ್ಯಕ್ರಮವನ್ನು ಪ್ರಜಾಪಿತ ಬ್ರಹ್ಮಾಕುಮಾರಿ ಈಶ್ವರಿ ವಿದ್ಯಾಲಯ ಸೇವಾ ಕೇಂದ್ರದಿಂದ ನೆರವೇರಿಸಿಕೊಂಡು ಬರುತ್ತಿದ್ದು, ಎಲ್ಲರೂ ಶಾಂತಿ, ವಾತ್ಸಲ್ಯ, ಪ್ರೀತಿ ಮೈಗೂಡಿಸಿಕೊಂಡು ನಡೆದಾಗ ಈ ರಕ್ಷಾಬಂಧನಕ್ಕೆ ಅರ್ಥ ಬರುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬ್ರಹ್ಮಾಕುಮಾರಿ ಈಶ್ವರಿ ಸೇವಾ ಕೇಂದ್ರದ ಚಂದ್ರಣ್ಣ, ಕಾಳಮ್ಮಕ್ಕ, ಶೈಲಕ್ಕ ಜ್ಯುಕ್ತಿಮಠ ಇದ್ದರು. ವರದಿ ಚನ್ನಯ್ಯ ಹಿರೇಮಠ, ಕುಕನೂರು.